ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ. ಹಗರಿಬೊಮ್ಮನಹಳ್ಳಿ ನಗರದಲ್ಲಿ ಈ ದಿನ ಪುರಸಭಾ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ರಾಮನಗರದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ, ಮಾಜಿ ಅಧ್ಯಕ್ಷರಾದ ಜೋಗಿ ಹನುಮಂತಪ್ಪ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ದೇವೇಂದ್ರಪ್ಪ, ಸದಸ್ಯರಾದ ನವೀನ್ ಕುಮಾರ್, ಅಜೀಜುಲ್ಲಾ, ಬ್ಯಾಡಗಿ ರಾಜೇಶ್, ಅಲ್ಲಾ ಬಕ್ಷಿ, ಹುಚ್ಚಪ್ಪ, ಗುಂಟ್ರು ಹನುಮಂತಪ್ಪ, ಬಾಳಪ್ಪ, SDMC ಅಧ್ಯಕ್ಷರಾದ ಶಾಬುದ್ದೀನ್ ಹಾಗೂ SDMC ಸದಸ್ಯರು, ಪುರಸಭಾ ಚೀಫ್ ಆಫೀಸರ್ ಆದ ಪ್ರಭಾಕರ್ ಪಾಟೀಲ್, ವ್ಯವಸ್ಥಾಪಕರಾದ ಚಂದ್ರಶೇಖರ್, ಸಿಬ್ಬಂದಿಗಳಾದ ವೀರಣ್ಣ ಮುಂತಾದವರು ಇದ್ದರು.
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा चाहे जान मेरी ये रहे ना रहे।
मेरी ज़मीं महबूब।
मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ವತಿಯಿಂದ ಅಭಿವೃದ್ಧಿ ಮಾಡಿಸ್ತೀವಿ. ಆಮೇಲೆ ಇವತ್ತೇನು ಪರಿಸರ ದಿನಾಚರಣೆ ಪ್ರಯುಕ್ತ ಹಸಿರೇ ಉಸಿರು, ಉಸಿರೇ ಹಸಿರು. ಪರಿಸರ ನಮ್ಮನ್ನು ಉಳಿಸ್ತತಂದರೆ ಇವತ್ತು ನಾವು ಪರಿಸರನ ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತೆಲ್ಲ ಸರ್ವ ಸದಸ್ಯರುಗಳು ಒಳಗೊಂಡು, ಪುರಸಭೆಯ ಮುಖ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಒಳಗೊಂಡು ಇವತ್ತೇನು ನಾವು ಸ್ಟಾರ್ಟ್ ಮಾಡಿದ್ವಿ ರಾಮನಗರ ಶಾಲೆ. ಇಲ್ಲೆಲ್ಲ ಹಳೆ ವಿದ್ಯಾರ್ಥಿಗಳೇ ಇಲ್ಲೆಲ್ಲ ಇರೋದೆಲ್ಲ, ನಮ್ಮ ಕೌನ್ಸಿಲರ್ಗಳು ಎಲ್ಲರೂ ಸೇರಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೂ ಬೇರೆ ಬೇರೆ ದೇಶಗಳಲ್ಲಿದ್ದರೂ ಕೂಡ ಈ ರಾಮನಗರ ಶಾಲೆ ಅಂದರೆ ಒಂದು ಇತಿಹಾಸ ಇರುವಂಥ ಸ್ಕೂಲು. ಈ ಸ್ಕೂಲಿನಲ್ಲಿ ಇವತ್ತು ನಾವೇನು ಗಿಡಗಳು ನೆಡ್ತಾ ಇದ್ದೀವಿ, ಇದೊಂದು ನನ್ನ ಸೌಭಾಗ್ಯ, ಆಮೇಲೆ ಎಲ್ಲ ಸದಸ್ಯರುಗಳ ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ಎಷ್ಟು ಗಿಡ ನೆಡ್ತಾ ಇದ್ದೀರಿ?
ಇವತ್ತು ಒಂದು 150 ಗಿಡ ನೆಡ್ತಾ ಇದ್ದೀವಿ.
150?
150 ಗಿಡ.
ಆ ಕಡೆ ಇದರಲ್ಲಿ ಇಲ್ಲಿ ಎರಡು.
ಹಳೆ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅವರು ಗಿಡ ನೆಡ್ತಾ ಇದ್ದಾರೆ. ಆಮೇಲೆ ಇವತ್ತು ನಮ್ಮ ಪುರಸಭೆ ವತಿಯಿಂದ 150 ಗಿಡಗಳು ಇವತ್ತು ನೆಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮನೆಗೊಂದು ಗಿಡ ಕೊಡ್ಬೇಕಂತೇಳಿ ನಾವು ಅಂದ್ಕೊಂಡಿದ್ದೀವಿ. CO ಹತ್ರ ಮಾತಾಡಿದ್ವಿ. ಮಾತಾಡಿ ಈ ಹಸಿ ಕಸ, ಒಣ ಕಸ ಏನು ಡಬ್ಬಿಗಳು ಕೊಡ್ತಾ ಇದೀವಲ್ಲ, ಅದ್ರ ಜೊತೆಗೆ ಒಂದೊಂದು ಗಿಡ ಕೊಡ್ಬೇಕು ಅನ್ಕೊಂಡಿದ್ದೀವಿ.
ಅವು ಡಬ್ಬಿಗಳೆಲ್ಲ ಎಲ್ಲರಿಗೂ ಮುಟ್ಟಿ?
ಇಲ್ಲ, ಈ ವಾರ್ಡ್ ವೈಸ್.
ಅಂಗವಾಗಿ ಗಿಡ ನೆಡ್ತಾರೆ, ಏನು ಹೇಳ್ತೀರಿ?
ಸರ್ವರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯ ತಿಳಿಸ್ತಾ, ಇವತ್ತು ಮಳೆ ಬರ್ಬೇಕಂದ್ರೆ ಗಿಡ ಇರಬೇಕು. ಗಿಡ ಇದ್ದರೆ ಮಾತ್ರ ಇವತ್ತು ಮಳೆ ಬರುತ್ತೆ. ಹಾಗಾಗಿ ಅದು ಆ ಮರ ಬೆಳೆಸೋದ್ರಿಂದ ಬರೀ ಮಳೆ ಒಂದಲ್ಲ, ಮನುಷ್ಯನಿಗೆ ಕೂಡ ಒಂದು ಆಕ್ಸಿಜನ್ ಕೊಡೋ ಮೂಲಕ ಆರೋಗ್ಯ ಕೂಡ ಕಾಪಾಡುತ್ತೆ. ಆದ್ದರಿಂದ ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸರ್ವ ಸದಸ್ಯರು ಬಂದು ಈ ನಮ್ಮ ರಾಮರ್ ಸ್ಕೂಲ್, ಈ ಶಾಲೆಯಲ್ಲಿ ಎಲ್ಲರೂ ಅದು ಆಲ್ಮೋಸ್ಟ್ ಎಲ್ಲರೂ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀವಿ, ಹಳೆ ಹಳೆ ವಿದ್ಯಾರ್ಥಿಗಳು. ಆ ಒಂದು ಖುಷಿಯಲ್ಲಿ ಇವತ್ತೆಲ್ಲ ಈ ಶಾಲೆಯ ಮುಖ್ಯ ಶಿಕ್ಷಕರಿಂದ ಹಿಡಿದು ಎಲ್ಲ ಶಿಕ್ಷಕರು ಮತ್ತು ಈ ನಮ್ಮ SDM ಸದಸ್ಯರೆಲ್ಲರೂ ಸೇರಿ ಹೆಚ್ಚು ಈ ಶಾಲೆಗೆ ಗಮನ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ನಮ್ಮ ತಾಲೂಕಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ರಾಮನಗರ ಶಾಲೆ, ಈ ಸರ್ಕಾರಿ ಶಾಲೆ. ಆದರೆ ಈ ಶಾಲೆ ಇನ್ನೂ ಹೆಚ್ಚಿನ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಎಲ್ಲರ ಸಹಕಾರ ಮುಖ್ಯ. ಹಂಗಾಗಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಎಲ್ಲರೂ ಸೇರಿ ಇಲ್ಲಿ ಈ ಒಂದು ಒಳ್ಳೆಯ ಟೈಮಲ್ಲಿ ಸೇರ್ಕೊಂಡು ಗಿಡ ಹಾಕೋದ್ರ ಮೂಲಕ ನಮ್ಮ ಅಧ್ಯಕ್ಷ ಹೇಳ್ದಂಗೆ 150 ಗಿಡಗಳನ್ನು ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನೀವು ಹೇಳ್ದಂಗೆ ಈ ಹೆಚ್ಚಿನ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲ ಸದಸ್ಯರ ಒಂದು ಒಮ್ಮತದ ಮೇರೆಗೆ ಅಭಿವೃದ್ಧಿ ಪಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಿಲ್ಲ.
ಎಲ್ಲ ಜನಪ್ರತಿನಿಧಿಗಳ ಸಹಕಾರ, ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಎಲ್ಲರೂ ನಮ್ಮ ಶಾಲೆಗೆ ಭಾಳ ಒತ್ತು ಕೊಡ್ತಾರೆ. ಆಮೇಲೆ ಶಿಕ್ಷಣ ಅಧಿಕಾರಿಗಳು ಸಹ ನಮಗೆ ಭಾಳ ಕೋಪ್ರೇಟ್ ಮಾಡ್ತಾರೆ ಶಾಲೆ ಬಗ್ಗೆ. ಆಮೇಲೆ ಪಾಲಕರಿಗೆ ನಾವು ಏನು ಹೇಳಕ್ಕೆ, ಒಳ್ಳೆ ಶಿಕ್ಷಣ ಸಿಗಬೇಕಂದ್ರೆ ನಮ್ಮ ರಾಮನಗರ ಶಾಲೆಗೆ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಈಗ ಇರ್ತಕ್ಕಂಥ ಟೀಚರ್ಸ್ ಎಲ್ಲ ತುಂಬ ಕ್ವಾಲಿಫೈಡ್ ಟೀಚರ್ಸೇ ಇದ್ದಾರೆ. ಎಲ್ಲ ಶಿಕ್ಷಕರು ಭಾಳ ಅತ್ಯುತ್ತಮವಾಗಿ ಪಾಠ ಮಾಡ್ತಾರೆ. ಅದು ನಮಗೆ ಭಾಳ ಸಂತೋಷಕರ ವಿಷಯ. ಹಾಗಾಗಿ ಇವತ್ತು ಪಾಲಕರು ಭಾಳ ಅತಿ ಹೆಚ್ಚಾಗಿ ನಮ್ಮ ಶಾಲೆ ಕಡೆಗೆ ಗಮನ ಹರಿಸ್ತಿದ್ದಾರೆ. ಕೆಲವು ಪ್ರೈವೇಟ್ ಶಾಲೆ TC ತಗೊಂಬಂದು ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸೋದು ಅದು ನಮ್ಮ ಹೆಮ್ಮೆಯ ವಿಚಾರ.
ಸರಿ ಸರ್. ಅಲ್ಲ, ಈ ಹಿಂದೆ
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪುರಸಭೆಯ ವತಿಯಿಂದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರ ಒಳಗೊಂಡು ನಮ್ಮ ರಾಮನಗರ ಶಾಲೆಯಲ್ಲಿ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ಮೊದಲ ಮೊದಲ ಬಾರಿಗೆ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ನಮ್ಮ ಚೆನ್ನಪ್ಪನವರಂತ ಮುಖ್ಯಾಧಿಕಾರಿಗಳಿದ್ದರು. ಅವರು ಪ್ರಥಮವಾಗಿ ಹಗರಿಬೊಮ್ಮನಹಳ್ಳಿಗೆ ಬಂದಂಥ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಭಾಳ ಖುಷಿಯಾಗಿ ಹೇಳಿದರು, ಅತ್ಯಂತ ಒಂದು ಖುಷಿಯಿಂದ ಹೇಳಿದ್ರು. ಏನಂತ ಹೇಳಿದ್ರೆ, ನಾನು ಈ ರೀತಿ ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ಇಷ್ಟೊಂದು ಗಿಡಗಳನ್ನು ನೋಡ್ತಾ ಇರೋದು ಭಾಳ ಖುಷಿ ತರ್ತಾ ಇದೆ ನನಗೆ. ಯಾಕಂದರೆ ಒಳ್ಳೆ ಗಿಡ ಮರಗಳನ್ನು ನೆಟ್ಟಿದ್ದೀರಿ, ಬೇರೆ ಬೇರೆ ಪಟ್ಟಣಗಳಲ್ಲಿ ಈ ರೀತಿಯ ವಾತಾವರಣ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ನಿಜವಾಗ್ಲೂ ಕೂಡ ಖುಷಿ ತರ್ತಾ ಇದೆ. ಅದ್ರ ಜೊತೆ ಜೊತೆನೇ ಇವತ್ತು ನಮ್ಮ ಪುರಸಭೆ ವತಿಯಿಂದ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಒಂದು 23 ವಾರ್ಡ್ಗಳಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಕ್ರಾಂತಿಕಾರಿಕ ಒಂದು ಹೆಜ್ಜೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಇವತ್ತು ಇನ್ನೊಂದು ವಿಚಾರ, ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆ ಸರ್ವ ಸದಸ್ಯರು ಅಧ್ಯಕ್ಷರು ಒಡಗೂಡಿ ಇವತ್ತು ಕ್ರಾಂತಿಕಾರಿಕ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅಂದರೆ ಈ ಅನುದಾನ, ಪುರಸಭೆಯ ಅನುದಾನವನ್ನು ಶಾಲಾ ಅಭಿವೃದ್ಧಿಗೆ ನಾವು ಬಳಸ್ಕೊಳ್ಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ, ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಶಾಲೆಗಳಿಗೆ ಅನುದಾನವನ್ನು ಒದಗಿಸ್ತಾ ಇದ್ದೀವಿ. ಇವತ್ತು ಅಧ್ಯಕ್ಷರು ಹೇಳಿದರು, 10 ಲಕ್ಷ ರೂಪಾಯಿಗಳ ಪೇಪರ್ಸನ್ನು ಅಳವಡಿಸುವಂಥ ಒಂದು ಕಾಮಗಾರಿಗೆ ನಾನು ಅನುದಾನವನ್ನು ಹಾಕಿದ್ದೇನೆ ಅಂತ. ನಾನು ಕೂಡ ನನ್ನ ಕುರ್ದಗಡ್ಡಿಯ ಸರ್ಕಾರಿ ಶಾಲೆಗೆ 6,40,000 ರೂಪಾಯಿಗಳನ್ನು ಪೇಪರ್ಸನ್ನ ಹಾಕಿದ್ದೀನಿ. ಈ ರೀತಿಯ ಕ್ರಾಂತಿಕಾರಿಗೆ ಹೆಜ್ಜೆಯನ್ನು ಇಟ್ಟಾಗ ಒಂದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಅತ್ಯಂತ ವೇಗವಾಗಿ ಬೆಳೆಯುತ್ತೆ, ಅಡ್ಮಿಷನ್ ಜಾಸ್ತಿ ಆಗುತ್ತೆ, ಶಿಕ್ಷಣ ಮಟ್ಟನೂ ಕೂಡ ಬೆಳವಣಿಗೆ ಆಗುತ್ತೆ. ಬಡವರ ಮಕ್ಕಳು ಏನಿದ್ದಾರೆ, ಇವತ್ತು ಅತ್ಯಂತ ದುಬಾರಿ ಶುಲ್ಕ ಏನಿದೆ ಖಾಸಗಿ ಶಾಲೆಗಳಲ್ಲಿ, ಅದನ್ನು ತೊರೆದು ಮತ್ತೆ ಸರ್ಕಾರಿ ಶಾಲೆಗಳತ್ತ ಒಂದು ಬಡವರ ಮಕ್ಕಳು ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಇದಂತೂ ದಿಟ್ಟ ಹೆಜ್ಜೆ ಅಂತ ನಾನು ಹೇಳ್ತೀನಿ. ಈ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಸಹಕಾರಿ ಆಗಿರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಕಾರ್ಯಕ್ರಮ ನಡೆಸಿದ್ರೆ ಏನು ಹೇಳ್ತೀರಾ ಸರ್?
ಇಂದು ಇಲ್ಲಿ ನೆರೆದಿರುವಂಥ ಪುರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಹಾಗೂ ಮಾಧ್ಯಮ ವೃಂದದವರು ಹಾಗೂ ನಮ್ಮ ಸಮಸ್ತ ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ಸಂಸ್ಥೆಯ ಆಡಳಿತ ಮಂಡಳಿಗಳಿಗೆ ಈ ಪರಿಸರ ದಿನಾಚರಣೆ ಶುಭಾಶಯ ಕೊಡ್ತಾ ನಾನು ಮಾತು.
ಓಕೆ.
ಓಕೆ.